ನಮ್ಮ ಜಾಜಿ
ಹೊಸ ಪ್ರಯೋಗ ಅಂತಂದರೆ ನಮ್ಮ ಪರಿಸರವನ್ನು ನಾವು ಕ್ಲೀನಾಗಿ ಇಟ್ಕೋಬೇಕು. ಇಲ್ಲಿ ದೊಡ್ಡ ಪ್ರಾಬ್ಲಮ್ ಅಂತಂದರೆ ಸೊಳ್ಳೆಗಳ ಕಾಟ. ಸೊಳ್ಳೆಗಳನ್ನು ತ ಸರ್ವನಾಶ ಮಾಡೋದಕ್ಕೆ ನಾನು ಹಿಂದೆ ಮಂತ್ರಿ ಆದಂಥ ಸಂದರ್ಭದಲ್ಲಿ ಒಂದು ಔಷಧಿಯನ್ನು ಇಂಪೋರ್ಟ್ ಮಾಡ್ತಂದು ಹೊಡೆಸಿದ ಮೇಲೆ ಕಂಪು ಸಂಪೂರ್ಣ ಸತ್ತೋಯ್ತು. ಅದಾದಮೇಲೆ ಅಷ್ಟಕ್ಕೆ ನಿಂತೋಯ್ತು ಅದು. ಅದೇ ರೀತಿಯಾಗಿ ಇದನ್ನು ದುರ್ವಾಸನೆ ಮತ್ತು ಕೊಚ್ಚೆ ಅದೆಲ್ಲದೂ ಸರಿಪಡಿಸೋದಕ್ಕೋಸ್ಕರ ಒಳ್ಳೆ ನೀರನ್ನು ಒಳ್ಳೇದು ಮಾಡೋದಕ್ಕೋಸ್ಕರ ಒಂದು ಟೆಕ್ನಾಲಜಿ ಇದೆ. ಆ ತಾಂತ್ರಿಕತೆ ಏನು ಅಂತಕ್ಕಂಥದ್ದನ್ನು ಅರ್ಥ ಮಾಡಿಕೊಂಡು ಈಗ ಬ್ಯಾಸಿಲಸ್
ಕನ್ಸೋರ್ಟಿಯಂ ಕನ್ಸೋರ್ಟಿಯಂ
ಕನ್ಸೋಟಿಯಂ ಬ್ಯಾಕ್ಟೀರಿಯಾ ಅಂತೇಳಿ, ಬ್ಯಾಸಿಲಸ್ ಕನ್ಸೋಟಿಯಂ ಬ್ಯಾಕ್ಟೀರಿಯಾ ಅಂತೇಳಿ ಆ ಬ್ಯಾಕ್ಟೀರಿಯಾವನ್ನು ಈಗ ಈಗ ನಮ್ಮ ಎದುರಿಗೆ ಬಿಟ್ಟಿದ್ದಾರೆ ಚಿಕ್ಕೆರೆ ಜಾಜಿಕಟ್ಟೆ ಕೆರೆಗೆ. ಇವತ್ತಿಂದ ಹದಿನೈದು ದಿವಸವರೆಗೂ ಕೂಡ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾ ಇರ್ತಾರೆ. ಹದಿನೈದು ದಿವಸ ಆದಮೇಲೆ ಯಾವ ರೀತಿ ಪರಿಣಾಮ ಬೀರ್ತದೆ ಅಂತಕ್ಕಂಥದ್ದು ನೋಡೋಣ. ಅವ್ರು ಹೇಳೋ ಪ್ರಕಾರ ಇದೆಲ್ಲದೂ ಕೂಡ ಅಚ್ಚುಕಟ್ಟಾಗ ತನ್ನಷ್ಟಕ್ಕೆ ತಾನೇ ಅಚ್ಚುಕಟ್ಟಾಗ್ತದೆ ಅಂತಕ್ಕಂಥ ಹೇಳ್ತಿದ್ದಾರೆ. ಅದನ್ನು ನೀವೆಲ್ಲರ ಪ್ರೆಸ್ತಾರೆಲ್ಲ ಇಲ್ಲೇ ಇರ್ತೀರಿ, ನೀವು ನೋಡಿ, ನೀವೆಸ್ ಅಂದಮೇಲೆ ಮುಂದಕ್ಕೆ ಹೋಗೋಣ.
ಹಂಗೆ ಜೊತೆಗೆ ಸರ್, ಇಡೀ ಶಿರಾ ತಾಲೂಕಲ್ಲಿ ಒಂದು ಆರು ತಿಂಗಳು ಹೇಮಾವತಿ ನೀರು ಹರಿದಿದೆ. ಇತಿಹಾಸ ಜೊತೆನ ಪ್ರತಿಯೊಂದು ಕುಂಟೆಗಳಲ್ಲೂ ನೀರಿದೆ. ನಮ್ಮ ಜಾಜಿಕಟ್ಟೆ ಅಂದ್ರೆ ಹೃದಯ ಭಾಗ, ಸರಿನಾ? ಕೆ ನೀವು ಬೈಪಾಸಲ್ಲಿ ಬರ್ ಬರ್ಬೇಕಾದ್ರೆ ನಮ್ಮ ಕೆರೆ ಕಡೆಗೆ ನೀವು ಆಲ್ಮೋಸ್ಟ್ ಮುಖ ನೋಡ್ಕೊಂಡು ನೋಡ್ಕೊಂಡ್ ಬರ್ತಿರ್ತಾರೆ ದೊಡ್ಡ ಕೆರೆ. ಜಾಜಿಕಟ್ಟೆ ಮೇಲೆ ಯಾಕೆ ನಿಮ್ ಕಣ್ಣು ಬಿದ್ದಿಲ್ಲ? ಯಾಕೆ ಹೇಮಾವತಿ ನೀರು ಇದಕ್ಕೆ ಟಚ್ ಆಗಿಲ್ಲ?
ಸಿರಾ ಕೆರೆನೇ ತುಂಬಿರುತ್ತೆ ಅಂದರೆ ಜಾಜಿಕಟ್ಟೆ ಯಾಕಪ್ಪ?
ಅಲ್ಲಿಂದನೇ
ನೀರೆಲ್ಲ ಎಲ್ಲಿ ನೋಡ್ರು ಉಕ್ಕುತ್ತಾ ಐತೆ ಇಲ್ಲಿ ಸಿರಾದಲ್ಲಿ, ಯಾಕೆ ಯೋಚನೆ ಮಾಡ್ತೀಯಾ?
ಅಲ್ಲ ಸರ್, ಆದ್ರೂ ನಮಗೆ ಇಡೀ ಶಿರಾ ತಾಲೂಕಿಗೂ ಪ್ರತಿ ಹಳ್ಳಿಗೂ ನೀರು ಹೇಮಾವತಿ ರೀಚ್ ಆಗ್ತಿದೆ ಸರ್. ನಮ್ಮ ಜಾಜಿಕಟ್ಟೆಗೆ ನೀರು ಬಿದ್ದಿಲ್ಲ, ಇದ್ರ ಬಗ್ಗೆ ನೀವು ಗಮನ.
ನೋಡೋಣ ನೋಡೋಣ ಇನ್ನು ಇನ್ನು ಯೋಜನೆಗಳು ನಡೀತಲೇ ಇದಾವೆ, ಯೋಜನೆ ನಡೀತಾ ಇದೆ. ಈಗ
ಇಲ್ಲಿ ಬರ ಬರಲಿ ಬರಲಿ
ನೀರೇ ಬರಲ್ಲ ಅಂದ,
ಯಾವಾಗ ಒಂದು ಹೇಳಿ ಅದು ಇಟ್ಕೊಂಡೆ ಬಿಟ್ಟಲ್ಲ.
ನೀರೇ ಬರಲ್ಲ ಅಂದ, ಬರೋ ಸುಳ್ಳು ಅಂದ.
ತೋರಿಸಿದ್ದೀರಿ ಸರ್.
ಈಗ
ಇಲ್ಲ, ತಿರ್ಗಾ ಬರ್ಲಿ ಅಂತ ಸ್ಟ್ರೈಕ್ ಮಾಡಿದ್ವಿ ನಾವು. ಈ ಜಾಸ್ ಮುಂದೆ ಸ್ಟ್ರೈಕ್ ಮಾಡಿದ್ವಿ ಬರ್ಲಿ ಅಂತ ಹೇಳಿ. ಆರ್ ಡಿ ಪಿ ಮಿನಿಸ್ಟರ್ ಸದಾನಂದ ಸದಾನಂದ ಇದ್ದಾಗ ಸ್ಟ್ರೈಕ್ ಮಾಡಿದ್ವಿ.
ಸುಮ್ನೆ ಸುಮ್ನೆ ಮಾಡಿದ್ರೆ ಸ್ಟ್ರೈಕ್.
ಇಲ್ಲ ಇಲ್ಲ, ನೀರ್ ಬರ್ಲಿ ಅಂತ ಸ್ಟ್ರೈಕ್ ಮಾಡಿದೀವಿ.
ಈಗ ನೀರ್ ಬಂತು ಅಲ್ಲ.
ಬಂದ್ಮೇಲೆ ಒಪ್ಕೊಂಡಿದೀವಲ್ಲ ಸರ್.
ಈಗ ರಾಮು, ಇದು ಕೆರೆ ಹೇಮಾವತಿ ಇದಲ್ಲ, ಕೆರೆ ನೀರು ಅಂದ್ರು.
ಸರ್
ಕಳ್ಳಂಬೆಳ್ಳದವರಿಗೆ ಹೇಮಾವತಿ ನೀರು ಅಂತೇಳಿ ಮಾಡ್ಬೇಕಾದಾಗ ಮೂರು ವರ್ಷ ಆಯ್ತು ನನಗೆ. ನೀರು ಮಣ್ಣು ಮಣ್ಣೈತೆ, ಇದಕ್ಕೆ ಮಣ್ಣಿನ ನೀರು, ಹೇಮಾವತಿ ನೀರಲ್ಲ ಅಂದರು. ಅದೇ ರೀತಿಯಾಗಿ ಇದೂ ಮಳೆ ನೀರು ಅಂದರು. ಯಾವುದನ್ನ ಮದ್ಲೂರ್ನ ಮದ್ಲೂರ್ ಈ ಈ ವರ್ಷ ಯಾವ ಮಳೆ ಬಂದಿತ್ತು?
ಹೌದು,
ಮಳೆ ಬಂದಿಲ್ಲ, ಗುಂಡಿ ತುಂಬಲಿಲ್ಲ. ಆದರೂ ಕೂಡ ಎಷ್ಟು ಅಂದರೆ ನಲವತ್ತೈದು ಬ್ಯಾರೇಜು, ಮೂವತ್ತ್ಮೂರು ಕೆರೆಗಳಿಗೆ ನೀರು ತುಂಬಿರ್ತಕ್ಕಂಥದ್ದು ಇದೊಂದು ಇತಿಹಾಸ.
ಆ ವಿಷಯ ಒಪ್ಕೊಂತೀವಿ ಸರ್, ಆ ವಿಷಯ ಒಪ್ಕೊಂತೀವಿ ಸರ್, ಎರಡನೇ ಮಾತಿಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್.
ಅದು ಹೇಮಾವತಿ ಹೇಮಾವತಿಯಿಂದ ಆಗಿರೋದು, ಹೇಮಾವತಿಯಿಂದ ಆಗಿರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ನೀವು ಒಪ್ಕೊಳ್ಳೇಬೇಕು. ನಾನು ಹೇಳ್ತೀನಿ ಕೇಳಿ, ಇದು ನಾನು ನುಸಿ ರೋಗ ಬಂದಂಥ ಸಂದರ್ಭದಲ್ಲಿ ನಾನು ಹಾರ್ಟಿಕಲ್ಚರ್ ಮಿನಿಸ್ಟರ್ ಆಗಿರಲಿಲ್ಲ.
ಆಗ್ತಾ ಇದೆ, ಅದಕ್ಕೆ ಏನಾದರೂ ನಿಮ್ಮ ಕಡೆಯಿಂದ ಒಂದು.
ನಾನು ಕೃಷಿ ಮಂತ್ರಿ ಆಗಿದ್ದು ಕೃಷಿಗೆ ಸಂಬಂಧಪಟ್ಟಿದ್ದು. ಅದು ಎಲ್ಲೋ ಒಂದು ಕಡೆಗೆ ಅಸೆಂಬ್ಲಿನಲ್ಲಿ ಅದು ಟೆಕ್ನಿಕಲ್ ಮ್ಯಾಟರ್ಸನ್ನು ಹೇಳೋದಕ್ಕೋಸ್ಕರ ಎದ್ದು ಎದ್ದು ನಾನು ಹೇಳ್ತಿರೋದ್ರಿಂದ ಏನು ತಿಳ್ಕೊಂಡ್ರು ಎಲ್ಲರೂ ಅಂದರೆ ಹಾರ್ಟಿಕಲ್ಚರ್ ಮಿನಿಸ್ಟ್ರು ನಾನೇ ಅಂತ ತಿಳ್ಕೊಂಡ್ರು. ನಾನು ಹಾರ್ಟಿಕಲ್ಚರ್ ಅಲ್ಲ, ಬರೀ ಅಗ್ರಿಕಲ್ಚರ್ ಇದ್ದರೂ ಕೂಡ ತುಮಕೂರು ಇಲ್ಲಿ ನುಸಿ ರೋಗದಿಂದ ಕಾಟದಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಮ ಬೇರೆ ಮಂತ್ರಿಗಳಿಗೆ ಸಹಾಯ ಮಾಡ್ತಾಯಿದ್ದೆ. ಆದ್ದರಿಂದ ಏನೇ ಆದರೂ ಕೂಡ ಅದರಿಂದ ಏನು ಪರಿಣಾಮ ಬೀರ್ ಬೀರಲಿಲ್ಲ. ಇವತ್ತು ಒಂದಲ್ಲ ಒಂದು ರೀತಿಯಲ್ಲಿ ರೋಗಗಳು ಬರ್ತಾ ಇದ್ದಾವೆ. ಈಗ ಈ ಸಿರಾಕ್ಕೆ ಇದು ಅಮರಾಪುರ ರೋಡ್ದಲ್ಲಿ ನಾವು ನೋಡಬೇಕು, ತೆಂಗು ತೆಂಗು ಒಂದು ಕೂಡ ಒಳ್ಳೆಯ ಇದು ಎಂಥದ್ದು ಬೆಂಕಿ ಸಿಡಿ ರೋಗ ಅಂತ. ಬೆಂಕಿ ಸಿಡಿ ರೋಗ ಬಂದು ತೆಂಗೆಲ್ಲ ಹಾಳಾಗ್ತಾ ಇದೆ. ಅದಕ್ಕೂ ಕೂಡ ಇದೇ ರೀತಿಯಾಗಿ ಏನು ಬ್ಯಾಕ್ಟೀರಿಯಾ ಬಿಟ್ಟಿದ್ವಲ್ಲ, ಅದೇ ಬ್ಯಾಕ್ಟೀರಿಯಾನು ಕೂಡ ಈಗ ಬಿಡಿಸಿದ್ದೀನಿ ಬಿಡಿಸಿದ್ದೀನಿ ಅದನ್ನು ನಾನು ರೈತರಿಗೆ ಕರ್ಕೊಂಡೋಗಿ ನೇರವಾಗಿ ತೋರಿಸಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದೀನಿ. ಅಧಿಕಾರಿಗಳು ಅವರ ರೈತರ ಜೊತೆ ಟಚ್ಚಲ್ಲಿದ್ದಾರೆ. ಅದು ಹೆಚ್ಚು ಪ್ರಚಾರ ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ಅದು ಒಂದು ಯಶಸ್ವಿ ಆದಮೇಲೆ ನಾವು ಮಾಡೋಣ ಅಂತೇಳಿ.